ಬನ್ನಿ ಇಲ್ಲಿ. ಹಾಯ್, ನಮಸ್ಕಾರ ಎಲ್ಲರಿಗೂ. ಇದು ನಂದು ಸಿಗಂದೂರಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯನಿವರ್ಸರಿ ಸ್ಪೆಷಲಾಗಿ ನಾವು ಈ ರೆಸಾರ್ಟ್ನ ಬುಕ್ ಮಾಡ್ಕೊಂಡಿದ್ವಿ. ಇದ್ರ ಬಗ್ಗೆ ಡೀಟೇಲ್ ಕೊಡೋಕ್ಕೂ ಮುಂಚೆ ಈ ಬಿಸಿಲಿಗೆ ಒಂದು ತಂಪಾಗಿರೋ ಲೆಮನ್ ಜ್ಯೂಸ್ ಕುಡಿಯೋಣವಾ?
ಒಂದು ನೇಚರ್ ವಾಕ್ ಇರುತ್ತೆ ಸರ್. 4:30 to ಒಂದು 6 o'clock ತನಕ ನೇಚರ್ ವಾಕ್ ಹೋಗ್ಬರೋದು ಒಂದು 2 ಕಿಲೋಮೀಟರ್ ಆಗುತ್ತೆ. ಮಕ್ಕಳು ನಡೀತಾರೆ ಅಂದರೆ ತೊಂದರೆ ಇಲ್ಲ, ನಡೀಬೋದು.
ಇವತ್ತು ನಾವಿರೋವಂಥದ್ದು ಜಂಗಲ್ ಲಾಡ್ಜ್ ಆ್ಯಂಡ್ ರೆಸಾರ್ಟ್ ಸಕ್ರೆಬೈಲಲ್ಲಿ. ಇಲ್ಲಿ ರಿಸೆಪ್ಷನಲ್ಲಿ ನಾವು ಚೆಕ್ ಇನ್ ಮಾಡಿಕೊಂಡು ಹಾಗೆ ಅಲ್ಲಿರೋಂಥ ಸ್ಟಾಫು ನಮಗೆ ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ಅಂತ ಡೀಟೇಲ್ ಕೂಡ ಕೊಟ್ಟರು. ಹಾಗೆ ಲೆಮನ್ ಜ್ಯೂಸ್ ಕೊಟ್ಟಿದ್ದರು welcome drinks ಆಗಿ. ಆ ಲೆಮನ್ ಜ್ಯೂಸನ್ನು ಕುಡ್ದು ಈಗ ನಾವು ರೂಮ್ ಕಡೆಗೆ ಹೊರಟಿದ್ದೀವಿ. ಇನ್ನು ಈ ರೆಸಾರ್ಟ್ನ ಸ್ಪೆಷಾಲಿಟಿ ಹಾಗೆ ನಾನು ಯಾಕೆ ಇದನ್ನೇ ಚೂಸ್ ಮಾಡಿಕೊಂಡೆ ಅಂತ ಮುಂದೆ ಹೇಳ್ತೀನಿ. ಇನ್ನು ಫ್ರೆಶ್ ಅಪ್ ಆಗಬೇಕು, ಆದರೆ ಅದಕ್ಕೂ ಮುಂಚೆ ಒಂದು ಸಣ್ಣದಾಗಿ ರೂಮ್ ಟೂರ್ ಮಾಡಿಬಿಡ್ಲಾ? ಎಸ್, ನಾನೀಗ ರೂಮಿಗೆ ಎಂಟ್ರಿ ಆಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ರೂಮ್ ಎಷ್ಟು ಕ್ಲೀನ್ ಆ್ಯಂಡ್ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿತ್ತು. ನಾನು ಈ ಥರ ವುಡನ್ ಕಾಟೇಜು ಫಸ್ಟ್ ಟೈಮೇ ಹೋಗ್ತಾ ಇರೋದು. ಇನ್ನು ರೂಮ್ಗಳಲ್ಲಿ ನಿಮಗೆ ವುಡನ್ ಕಾಟೇಜು ಹಾಗೆ ಟೆಂಟ್ ಅಂತ ಆಪ್ಷನ್ ಇದೆ. ನಾವು ಬುಕ್ ಮಾಡಿದ್ದಂಥದ್ದು ವುಡನ್ ಕಾಟೇಜು. ಇದ್ರ ಪ್ರೈಸ್ ಬಂದು 3127 ರೂಪಾಯಿ. ಇನ್ನು ಟೆಂಟ್ ಬಂದು 2714 ರೂಪಾಯಿ. ನೀವು ಇದನ್ನು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಬೇಕಾಗತ್ತೆ, ಡೈರೆಕ್ಟ್ ಇಲ್ಲಿ ಬುಕ್ ತೊಗೊಳ್ಳಲ್ಲ. ಹಾಗೆ ನಿಮಗೆ ಈ ಪ್ರೈಸಲ್ಲೇ ಫುಡ್ಡು ಕೂಡ ಇನ್ಕ್ಲೂಡ್ ಆಗಿರುತ್ತೆ.
Happy anniversary ಹೇಳು ಮಗನೇ. ಹ್ಯಾಪಿ ಆ್ಯನಿವರ್ಸರಿ ಅಮ್ಮ.
ಆ್ಯನಿವರ್ಸರಿ ಇದ್ದಿದ್ದರಿಂದ ಹಸ್ಬೆಂಡ್ ನನಗೆ ಗೋಲ್ಡ್ ಗಿಫ್ಟ್ ಕೊಟ್ಟರು. ಸರ್ಪ್ರೈಸು ದಾರ್ಶಿಕಗೆ ಇಷ್ಟ, ಹಾಗಾಗಿ ಅವನ ಮುಂದೆ ಸರ್ಪ್ರೈಸ್ ಅಂತ ಕೊಟ್ಟರೆ ಅವನಿಗೆ ತುಂಬಾ ಖುಷಿ ಆಗುತ್ತೆ. ಇನ್ನು ಗಿಫ್ಟೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗೋದಕ್ಕೆ ಹೋದೆ. ಎಷ್ಟು ಕ್ಯೂಟಾಗಿದೆ ನೋಡಿ ಮೈಸೂರು ಸ್ಯಾಂಡಲ್. ನಾವೆಲ್ಲಿ ಬಂದಿದ್ದೀವಿ ಗೊತ್ತಾ? ಸಕ್ರೆಬೈಲು Elephant Camp ಜಂಗಲ್ ರೆಸಾರ್ಟಿಗೆ ಬಂದಿದ್ದೀವಿ. ಇಲ್ಲಿ ನಮಗೆ 1 o'clockಗೆ ಚೆಕ್ ಇನ್ ಇತ್ತು. ನಾವು ಇದನ್ನು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ಇವಾಗ 1:30ಯಿಂದ 2:30ವರೆಗೂ ಲಂಚ್ ಇದೆ. ಸೊ ಈಗ ನಾವು ಲಂಚಿಗೆ ಹೋಗೋಣ, ಓಕೆನಾ? ಬನ್ನಿ ಹಾಗಿದ್ರೆ ಫಸ್ಟು ಲಂಚ್ ಮುಗಿಸ್ಕೊಂಬಿಡೋಣ. ಬನ್ನಿ ಇಲ್ಲಿ. ಹಾಯ್ ದಾರ್ಶಿಕ್, ಏನು ತಿಂತಾ ಇದ್ರೆ ಹೇಳಲ್ಲ?
ನಾನು ತಿಂದಿಲ್ಲ.
ಏ ಕಲಮರಿ, ಏನು ತಿಂತಾ ಇದ್ದೀರಾ?
ಇದು ಅಪ್ಪ.
ಅಪ್ಪ.
ಇದು ತಿಂತೈತೆ.
ಈಗ ನಾವು ಊಟಕ್ಕೆ ಬಂದ್ವಿ. ಏನೇನಿದೆ ಸ್ಪೆಷಲ್ ನೋಡೋಣವಾ?
ಇನ್ನು ಊಟದಲ್ಲಿ ಆಪ್ಷನು ವೆರೈಟಿನೇ ಇತ್ತು, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ವೆಜ್ಜು ಹಾಗೆ ನಾನ್ ವೆಜ್ ಆಪ್ಷನ್ನು ಕೂಡ ಇತ್ತು. ನಾನ್ ವೆಜ್ಜಲ್ಲಿ ಎಗ್ಗು ಹಾಗೆ ಫಿಶ್ ಕರಿನೂ ಕೂಡ ಇತ್ತು. ಇನ್ನು ನನಗೆ ವೆಜ್ ಬೇಕಿತ್ತು, ಹಾಗಾಗಿ ನಾನು ವೆಜ್ ಊಟ ಹಾಕ್ಕೊಂಡು ಬಂದೆ. ಇನ್ನು ಸ್ವೀಟಲ್ಲಿ ರವೆ ಪಾಯಸ ಮಾಡಿದರು, ಅದು ಕೂಡ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಇನ್ನು ಬರ್ಡ್ ಬಾತ್ ಅಂತ ಒಂದು ಆ್ಯಕ್ಟಿವಿಟಿ ಥರ, ಅದೇನೆಂದರೆ ಅವರು ನೀರಿಟ್ಟಿರ್ತಾರೆ, ಬರ್ಡ್ಸ್ ಎಲ್ಲ ಬಂದು ಪಕ್ಷಿಗಳೆಲ್ಲ ಬಂದು ನೀರು ಕುಡಿಯುತ್ತಂತೆ. ಆದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ, ಯಾಕಂದರೆ ಪಕ್ಷಿ ಎಲ್ಲ ಬಂದು ನೀರು ಕುಡಿಬೇಕಲ್ಲ, ಆ ಆ್ಯಕ್ಟಿವಿಟಿ ಇತ್ತು. ಆದರೆ ದಾರ್ಶಿಕ್ ಅದಕ್ಕೆ ಇಂಟ್ರೆಸ್ಟ್ ತೋರಿಸಿಲ್ಲ, ವೆಯ್ಟ್ ಮಾಡಬೇಕಿತ್ತಲ್ಲ, ಹಾಗಾಗಿ ಹಾಗೆ ಸುಮ್ಮನೆ ಅಲ್ಲೇ ವಾಕ್ ಮಾಡ್ಕೋತಾ ಇದ್ವಿ. ಇನ್ನು ನೆಕ್ಸ್ಟ್ ಆ್ಯಕ್ಟಿವಿಟಿ ಬಂದು
2:30ಯಿಂದ 4 ಓ ಕ್ಲಾಕ್ವರೆಗೂ ಬ್ರೇಕ್ ಇದೆ. 4 ಓ ಕ್ಲಾಕಿಗೆ ಬೋಟಿಂಗು ಇಲ್ಲಾಂದರೆ ಇಲ್ಲೇ ಜಂಗಲ್ ವಾಕ್ ಇರುತ್ತಂತೆ. ನೋಡೋಣ ಯಾವುದಕ್ಕೆ ಹೋಗ್ತೀವೋ ಅಂತ. ಈಗ ಸದ್ಯಕ್ಕಂತೂ ಬ್ರೇಕ್ ಇದೆ, ಸೊ ರೆಸ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಎಲ್ಲಿಗೆ ಹೋಗ್ತಾರೆ ಅಂತ ನೋಡ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ತುಂಬಾ ಚೆನ್ನಾಗಿದೆ.
ಅಮ್ಮ, ಮನೆ ಹೋಗೋಣ, ಮನೆ.
ಮನೆಗೆ ಹೋಗೋಣ, ಓಕೆ ಹೋಗೋಣ.
ಮನೆ.
ಇನ್ನು ದಾರ್ಶಿಕ್ದು ಹಠ ಶುರುವಾಗಿತ್ತು ಮನೆಗೆ ಹೋಗೋಣ ಅಂತ, ಅಂದರೆ ರೂಮಿಗೆ ಹೋಗೋಣ ಅಂತ. ಸೊ ನಾನು ರೂಮ್ ಕಡೆಗೆ ಬಂದೆ. ಇನ್ನು 4:30ಗೆ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗೋದು, ಅಲ್ಲಿವರೆಗೂ ರೆಸ್ಟ್ ಮಾಡಬೇಕು. ಇನ್ನು ನಾವಿರುವಂಥ ರೂಮ್ ನಂಬರ್ 6. ಇಲ್ಲಿನ ಸ್ಪೆಷಾಲಿಟಿ ಏನು ಗೊತ್ತಾ? ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಮಾಡಿರುವಂಥ ಗಂಧದ ಗುಡಿ ಮೂವಿ ಡಾಕ್ಯುಮೆಂಟ್ರಿಗೋಸ್ಕರ ಅವರು ಈ ಸಕ್ಕರೆ ಬೈಲಿಗೆ ಬಂದಾಗ ಇದೇ ರೂಮಲ್ಲಿ ಸ್ಟೇ ಆಗಿದ್ರಂತೆ. ಇನ್ನು ನಾವೆಷ್ಟು ಲಕ್ಕಿ ಅಲ್ವಾ, ನಾವು ಎಕ್ಸ್ಪೆಕ್ಟ್ ಮಾಡ್ದೇ ಈ ರೂಮ್ ನಮಗೆ ಸಿಕ್ಕಿದೆ.
ಎಸ್, ಇವಾಗ ನಮ್ಮದು ವಾಕಿಂಗ್ ಸ್ಟಾರ್ಟ್ ಆಯಿತು. ಈವ್ನಿಂಗ್ ವಾಕು 4:30 ಆಯಿತು. ನಮ್ಮ ಜೊತೆ ನೋಡಿ ಯಾರು ಬರ್ತಾ ಇದ್ದಾರೆ, ಇವರು ನಮ್ಮ ಜೊತೆ ವಾಕಿಂಗ್ ಬರ್ತಾ ಇದ್ದಾರೆ.
ಅಪ್ಪ, ಇಲ್ಲಿ ಇದೇನದು?
ಹ್ಮ್.
ಇದೇನದು?
ಇದು ಆನೆ ಕ್ರಾಸ್ ಮಾಡಬಾರ್ದು ಅಂತ.
ಈ ಥರ ಕ್ರಾಸ್ ಮಾಡೋಷ್ಟ್ರಲ್ಲಿ ನಂಗೆ ಭಯನೇ ಆಗಿತ್ತು, ಹೆಂಗೋ ಆಗೋ ಹೇಗೋ ಬಂದುಬಿಟ್ಟೆ. ಇನ್ನು ಇಲ್ಲಿ ವಾಕ್ ಮಾಡ್ತಾ ನಮಗೆ ಸುಮಾರು ಪಕ್ಷಿಗಳು ಕಾಣಿಸಿದ್ವು. ಆ ಪಕ್ಷಿಗಳನ್ನೆಲ್ಲ ನೋಡೋದಕ್ಕೆ ಒಂದು ಚೆಂದ, ಇನ್ನು ಅದ್ರ ಸೌಂಡ್ ಕೇಳಬೇಕಾ, ಒಂಥರ ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿತ್ತು ಕೇಳೋದಕ್ಕಂತೂ. ಇನ್ನು ಸ್ವಲ್ಪ ಮುಂದೆ ಹೋಗ್ತಾ ಗಂಟೆ ಸೌಂಡ್ ಬರ್ತಿತ್ತು. ಗೆಸ್ ಮಾಡಿ ನೋಡಿದಾಗ ಅದು ಆನೆನೇ. ಸ್ವಲ್ಪ ದೂರದಲ್ಲೇ ಈ ಆನೆ ಇತ್ತು.
ಹೋಗೋಣ.
ಇನ್ನು ಈ ಆನೆ ಹೆಸರು ಬಂದು ಪುನೀತ್ ರಾಜ್ಕುಮಾರ್ ಅಂತ. ಯಾಕೆ ಅಂದರೆ ಅಪ್ಪು ಸರ್ ಅವರು ಡಾಕ್ಯುಮೆಂಟ್ರಿ ಮೂವಿಗೆ ಈ ಸಕ್ಕರೆ ಬೈಲಿಗೆ ಬಂದಾಗ ಈ ಆನೆ ಸುಮಾರು 2 ವರ್ಷದಂತೆ ತುಂಬಾ ಇಷ್ಟಪಡ್ತಿದ್ರು ಅಂತ ಪುನೀತ್ ರಾಜ್ಕುಮಾರ್ ಸರ್ ಹೆಸರನ್ನ ಈ ಆನೆಗೆ ಇಟ್ಟಿದ್ದಾರೆ.
ಇನ್ನು ಅಪ್ಪು ಸರ್ ನಮ್ಮ ಜೊತೆನೇ ಇದ್ದಾರೆ ಅನ್ನೋದಕ್ಕೆ ಈ ಥರ ಕಾರಣಗಳೇ ಸಾಕ್ಷಿ ಅಲ್ವಾ? ಇನ್ನು ಇಲ್ಲಿನ ಸ್ಟಾಫ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಒಳ್ಳೆ ಫ್ರೆಂಡ್ಲಿಯಾಗಿ ಹಾಗೆ ತುಂಬಾ ಚೆನ್ನಾಗಿ ಈ ಕಾಡಲ್ಲಿ ನಮಗೆ ಡೀಟೇಲ್ ಕೊಡ್ತಾಯಿದ್ರು ಮರದ ಬಗ್ಗೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಬೂರ್ಗ ಮರ. ಈ ಥರ ಈಗ ಏನು ಸ್ವಲ್ಪ ಕಿತ್ತೋಗಿರೋ ಥರ ಕಾಣ್ತಿದ್ದೆ, ಇದು ಆನೆ ಎಲ್ಲ ಕಿತ್ತಿ ಕಿತ್ತಿ ತಿಂದಿರೋದಂತೆ. ಇನ್ನು ಈ ಮರದ ಸ್ಪೆಷಾಲಿಟಿ ಏನು ಅಂದರೆ, ಇದನ್ನು ಇದರಲ್ಲಿ ಬಿಡೋ ಅಂಥದ್ದು ಬಂದು ಮರಾಠಿ ಮೊಗ್ಗು ಇದೆಯಲ್ಲ, ಅದೇ ಮರ ಇದು. ಹಾಗೆ ಇದನ್ನು ಆಗಿನ ಕಾಲದಲ್ಲಿ ರಾಜಂದಿರು ಇದರಲ್ಲಿ ಸಿಲ್ಕ್ ತೆಗಿತಿದ್ರಂತೆ, ಹಾಗಾಗಿ ಇದನ್ನು ಸಿಲ್ಕ್ ಟ್ರೀ ಅಂತಲೂ ಕರೀತಾರೆ. ಹಾಗೆ ಸಾಫ್ಟ್ ವುಡ್ ಆಗಿರೋದ್ರಿಂದ ಇದನ್ನು ಮ್ಯಾಚ್ ಬಾಕ್ಸ್ ಟ್ರೀ ಅಂತಲೂ ಕೂಡ ಕರೀತಾರಂತೆ.
ಇಲ್ಲ ಇಲ್ಲ, ಜಾರತ್ತೆ ಸರ್ ಹಿಂಗೆ ಇಟ್ಟು.
ಹಾಂ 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 ಹಾಂ.
ಅದು ಮಳೆಗಾಲದಲ್ಲಿ ಇಟ್ಟಿರೋದು ಈ ಥರ. ಮಳೆಗಾಲದಲ್ಲಿ ಹಿಂಗೆ ಇಟ್ಟಿದ ತಕ್ಷಣ ಜಾರತ್ತೆ ನೋಡಿ.
ಹ್ಞೂ.
ಆ ಜಾರಿರೋದೆಲ್ಲ ಹಂಗಂಗೆ ಇದೆ ನೋಡಿ ಅಲ್ಲಿ.
ಬನ್ನಿ ಬನ್ನಿ ಹೋಗೋಣ.
ಇನ್ನು ಇಲ್ಲಿ ಸ್ವಲ್ಪ ಭಯನೇ ಆಗ್ತಿತ್ತು ನನಗೆ. ಎಂಜಾಯ್ ಒಂದು ಕಡೆ ಆಗಿದ್ದರೆ ಇನ್ನೊಂದು ಕಡೆ ಇದು ಯಾವಾಗ ನಾವು ರೂಮ್ ಹತ್ರ ಹೋಗ್ಬಿಡ್ತೀವೋ ಅಂತಲೂ ಕೂಡ ಅನ್ನಿಸ್ತಿತ್ತು.
ಹಾಂ
ಇದ್ರಲ್ಲಿ ಸೌದೆ ಗಿದ್ದೆ ಕಟ್ಕೊಂಡು ಹೋಗ್ತಾರೆ.
ಹಾಂ
ಯಾನೆ ಮೌಸು ಇಲ್ಲಾಂದ್ರೆ ಈ ಊರ್ ಜನ ಕ್ಲೀನಾಗಿ ಸುತ್ತಿಟ್ಟಿದ್ದಾರೆ ನೋಡಿ ಇಲ್ಲಿ.
ಹಾಂ.
ಅದ್ರಲ್ಲಿ ಹಿಂಗೆ ಇದು.
ಈಗ ನೀವು ನೋಡ್ತಿರೋಂಥ ಮರದ ಹೆಸರು ಬಸವನ ಪಾದದ ಮರ ಅಂತ. ಈ ಮರದ ವಿಶೇಷತೆ ಏನಂದರೆ, ಈಗ ನೀವು ನೋಡ್ತಾ ಇರ್ಬೋದು, ಈ ಮರದ ಎಲೆ ಎಲ್ಲನೂ ಕೂಡ ಬಸವನ ಪಾದದ ಆಕಾರನೇ ಇದೆ. ಹಾಗಾಗಿ ಇಲ್ಲಿ ಊರಿನ ಜನಗಳು ಈ ಮರನ ಯಾವುದೇ ಥರ ಒಲೆಗಾದರೂ ಆಗಿರ್ಬೋದು, ಇಲ್ಲ ಹೋಮಕ್ಕಾದರೂ ಈ ಮರದ ಸೌದೆನ ಬಳಸೋದಿಲ್ವಂತೆ. ಎಷ್ಟು ವಿಶೇಷತೆ ಇದೆ ನೋಡಿ.
ಆ ಮರಗಳನ್ನ ಏನು ಮಾಡ್ತಾರೆ?
ಇನ್ನು ಈಗ ನೀವು ನೋಡ್ತಿರೋ ಅಂಥದ್ದು ಮೌಂಟೇನ್ ಎಬೋನಿ ಟ್ರೀ, ಜಗಳಗಂಟಿ ಮರ ಅಂತ. ಈ ಮರನ ಇಲ್ಲಿನ ಊರಿನ ಜನಗಳು ಯಾರೂ ಕೂಡ ಮನೇಲೇ ಫರ್ನಿಚರ್ಗಾದರೂ ಆಗಿರ್ಬೋದು, ತೋಟಕ್ಕೆ ಬೇಲಿ ಹಾಕೋದಕ್ಕೆ, ತಂತಿಗಳಿಗೆ, ಈ ಥರ ಯಾವುದಕ್ಕೂ ಕೂಡ ಈ ಮರನ ಉಪಯೋಗಿಸಲ್ವಂತೆ. ಯಾಕಂದರೆ ಈ ಮರ ಇದ್ದರೆ ಜಗಳ ಅಂತ ಇಲ್ಲಿನ ನಂಬಿಕೆ. ಆದರೆ ಸಿಟಿ ಸೈಡು ಇದು ಗಟ್ಟಿ ಇರೋದ್ರಿಂದ ಫರ್ನಿಚರ್ ಮಾಡ್ಕೊತಾರಂತೆ. ಈಗ ನೀವು ನೋಡ್ತಿರೋ ಅಂಥ ಗೇಟ್ ಇದೆಯಲ್ಲ, ಈ ಜಾಗ ಬಂದು ಸಕ್ರೆಬೈಲೂರು. ಇಲ್ಲಿ ಆನೆ ಎಲ್ಲ ನೋಡ್ಕೊಳ್ಳೋಂಥ ಮಾವುತರೆಲ್ಲ ಕೂಡ ಇಲ್ಲೇ ವಾಸವಾಗಿರೋದು.
ನೀನ್ ಮಾಡು. ಬಾ.
ನಾಚಿಕೆ.
ಇದೇನದು?
ಈಗ ನಾವೇನು ಸ್ಮೆಲ್ ಮಾಡ್ತಾ ಇದ್ದೀವಿ ಅದು ಲೆಮನ್ ಗ್ರಾಸು. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವೀಗ ಅಂಗಡಿಯಿಂದ ತರೋವಂಥ ಲೆಮನ್ ಗ್ರಾಸು ಅಥವಾ ಪಾಟಲ್ಲಿ ಹಾಕ್ಕೊಂಡ್ರೂ ಕೂಡ ಇಷ್ಟು ಒಳ್ಳೆ ಸ್ಮೆಲ್ ಅಂತೂ ಬರೋದಿಲ್ಲ. ಅದಕ್ಕೆ ಹೇಳೋದು, ನೇಚರಲ್ಲಿ ಬೆಳೆಯುವಂಥದ್ದು ನ್ಯಾಚುರಲ್ಲಾಗಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು. ಇನ್ನು ಈಗ ನೀವು ನೋಡ್ತಾ ಇರೋದು ಆನೆ ಹೆಜ್ಜೆಗಳು. ಎಷ್ಟು ದೊಡ್ಡದಿತ್ತು ಗೊತ್ತಾ ಆ ಹೆಜ್ಜೆಗಳು.
ಇನ್ನು ಹಾಗೆ ಬರ್ತಾ ಕೆಂದಳಿಲು, ಹಾಗೆ ಕೋತಿಗಳು, ಇನ್ನೂ ಬೇರೆ ಬೇರೆ ಥರ ಪಕ್ಷಿಗಳು ಕೂಡ ಇತ್ತು. ಕೆಲವೊಂದು ಹಾಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಕ್ಯಾಪ್ಚರ್ ಮಾಡ್ರು ಅಷ್ಟು ಕ್ಲಾರಿಟಿ ಇರಲಿಲ್ಲ, ಯಾಕಂದರೆ ತುಂಬಾ ದೂರದಲ್ಲಿದ್ದಿದ್ದಲ್ಲ. ಹಾಗಾಗಿ ಇದೆಲ್ಲನೂ ಕೂಡ ನೋಡೋದಕ್ಕೆ ಸಿಗುತ್ತೆ, ಚೆನ್ನಾಗಿರುತ್ತೆ.
ಎಸ್, ಫೈನಲಿ ನಮ್ಮದು ನೇಚರ್ ವಾಕು ಕಂಪ್ಲೀಟ್ ಆಯಿತು.
6 ಗಂಟೆ ಆಗೋಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು, ಫುಲ್ ಸ್ವೆಟ್ ಆಗಿಬಿಟ್ಟಿದ್ದೀವಿ. ತುಂಬ ಚೆನ್ನಾಗಿತ್ತು. ಇವಾಗ ಟೀ ಬ್ರೇಕ್ ಇದೆ, ಟೀ ಬ್ರೇಕಿಗೆ ಹೋಗ್ತೀವಿ. ಓಕೆನಾ? ಬನ್ನಿ ಬನ್ನಿ, ಟೀ ಬ್ರೇಕಿಗೆ.
ಚೆನ್ನಾಗಿತ್ತಂತೆ.
ನಾನು ನಿಮಗೆ ಆಗಲೇ ಹೇಳ್ದಂಗೆ ರೂಮಲ್ಲಿ ವುಡನ್ ಕಾಟೇಜು ಹಾಗೆ ಟೆಂಟ್ ಅಂತ ಆಪ್ಷನ್ ಇದೆ. ಈಗ ಒಂದು ಟೆಂಟ್ ಖಾಲಿ ಇತ್ತು, ಹಾಗಾಗಿ ಒಂದು ಕ್ವಿಕ್ಕಾಗಿ ರೂಮ್ ಟೂರ್ ಮಾಡೋಣ ಅಂತ ನಾನಿಲ್ಲಿ ಕೇಳ್ಕೊಂಡು ಓಪನ್ ಮಾಡಿದೆ. ಇಲ್ಲಿ ಕ್ಲೀನ್ ಮಾಡ್ತಾಯಿದ್ರು, ಬಟ್ ಓಕೆ ಹೇಳಿದ್ರೆ, ಹಾಗಾಗಿ ಇಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಿಮಗೆ ಈಗ ಎರಡೂ ನೋಡಿ ಒಂದು ಐಡಿಯಾ ಬಂದಿರುತ್ತೆ ರೂಮ್ ಹೇಗಿರುತ್ತೆ ಅಂತ. ಆದರೆ ಎರಡೂ ಕೂಡ ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಟೀ ಬ್ರೇಕಿಗೆ ಬಂದ್ವಿ. ಹಾಗೆ ಒಂದು ಡಾಕ್ಯುಮೆಂಟ್ರಿ ಮೂವಿನೂ ಕೂಡ ಇಲ್ಲಿ ಪ್ಲೇ ಮಾಡಿರ್ತಾರೆ. ಆ ಮೂವಿ ನೋಡಿಕೊಂಡು ಟೀನ ಎಂಜಾಯ್ ಮಾಡಿದ್ವಿ.
ಎಸ್, ಇವಾಗ ಏನು ಟೀ ಬ್ರೇಕ್ ಎಲ್ಲ ಆಯಿತು, ಮತ್ತು ಡಾಕ್ಯುಮೆಂಟ್ರಿನೂ ನೋಡಿದ್ವಿ. ಈಗ ಫೈರ್ ಕ್ಯಾಂಪ್ ಐತೆ, ಹಂಗಾಗಿ ನಾನು ಅಪ್ಪುಗೆ ದಾಶಿಗೆ ಸ್ವಲ್ಪ ಮಸ್ಕಿಟೋ ಜೆಲ್ಲೆಲ್ಲ ಹಾಕೋಣ ಅಂತ. ಇದು ಯಾವುದೇ ಥರ
ಪ್ರಮೋಷನ್ ಅಲ್ಲ,
ನಾನು ಯೂಸ್ ಮಾಡ್ತಾ ಇದ್ದೀನಿ, ಸೊ ನಿಮಗೂ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡಿ ಮಸ್ಕಿಟೋ ಸ್ಟಿಕ್ಕರು. ಸೊ ಈ ಥರ ಪ್ಯಾಚಸ್ ಬರುತ್ತೆ.
ಇದನ್ನು ಈಸಿಯಾಗಿ ಬಟ್ಟೆಗಳ ಮೇಲೆ ಅಂಟಿಸ್ಬೋದು. ಕೆಲವೊಂದು ಮಕ್ಕಳುಗಳಿಗೆ ಈ ಥರ ಕ್ರೀಮ್ಗಳು ಅಲರ್ಜಿ ಕೂಡ ಆಗ್ಬೋದು, ಹಾಗಾಗಿ ಈ ಥರ ಬಟ್ಟೆಗೆ ಅಂಟಿಸೋದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಇದೇ ಥರ ಸುಮಾರು ಬ್ರ್ಯಾಂಡ್ಗಳು ನಮಗೆ ಈ ಥರ ಮಸ್ಕಿಟೋ ಸ್ಟಿಕ್ಕರ್ ಸಿಗುತ್ತೆ. ನೀವು ಅದರಲ್ಲಿ ನೋಡಿ ನೀವು ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ತೊಗೊಳ್ಬೋದು. ಇದನ್ನು ನಾನು ತರಿಸಿರೋವಂಥದ್ದು ಫಸ್ಟ್ ಕ್ರೈಯಿಂದ. ಮತ್ತು ಮತ್ತೆ ಹೇಳ್ತೀನಿ, ನಾನು ಇದು ಯಾವುದೇ ಥರ ಪ್ರಮೋಷನ್ ವೀಡಿಯೋ ಮಾಡ್ತಿಲ್ಲ. ಹಾಗೆ ಇಲ್ಲಿ ಫೈರ್ ಕ್ಯಾಂಪಲ್ಲಿ ದಾರ್ಶಿಕ್ ಒಂದೊಳ್ಳೆ ಫ್ರೆಂಡ್ ಸಿಕ್ಕಿದ್ರು. ಇನ್ನು ಅಲ್ಲೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಊಟಕ್ಕೆ ಹೋದ್ವಿ. ಊಟದಲ್ಲಿ ನೀವು ನೋಡ್ತಾ ಇರ್ಬೋದು, ಹೆಲ್ತಿಯಾಗಿರುವಂಥ ತುಂಬಾ ಟೇಸ್ಟಿಯಾಗಿರುವಂಥ ಊಟಗಳಿದ್ವು. ಹಾಗೆ ನಾನ್ ವೆಜ್ಜಲ್ಲಿ ಚಿಕನ್ ಕೂಡ ಇತ್ತು.
ಹ್ಮ್.
ಬಿಡು ಅದನ್ನ.
ಮಾತುಷಿ.
ಏನು ಕ್ಯಾಟ್ ಹೆಸರು?
ಮಾತುಷಿದು ಕ್ಯಾಟ್.
ಇನ್ನು ದಾರ್ಶಿಕು ಈ ಬೆಕ್ಕಿಂದೆ ಸುತ್ತಕೊಂಡು ಊಟನೂ ಮಾಡದೆ ಆ ಬೆಕ್ಕಿಗೂ ಕೂಡ ಕಾಟ ಕೊಡ್ಕೊಂಡು ನಿಂತಿದ್ದ. ಇನ್ನು ನನ್ನ ಹೆಸ್ರನ್ನೇ ಆ ಬೆಕ್ಕು ಕೂಡ ಇಟ್ಬಿಟ್ಟಿದ್ದ.
ತಿನ್ನು.
ಇನ್ನು ಜಾಮೂನ್ ಕೂಡ ಇತ್ತು. ದಾರ್ಶಿಕಿಗೆ ಸ್ವೀಟ್ ಅಲ್ವಾ, ಫುಲ್ಲು ಖುಷಿ.
ಇನ್ನು ಊಟ ಎಲ್ಲ ಮುಗೀತು. ಈಗ ತಾನೇ ನಾವು ರೂಮಿಗೆ ಬಂದರೆ ಟೈಮು 10 ಗಂಟೆ ಆಯಿತು, ಮಲ್ಗೋ ಟೈಮ್ ಆಯಿತು ನಮಗೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಳಗ್ಗೆ ಸಿಗೋಣ. ನಿಮ್ಗೆ ಎಂಟರ್ಟೈನ್ಮೆಂಟ್ ಅನಿಸಿದರೆ, ಎಂಜಾಯ್ ಮಾಡಿದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು thanks for watching.